ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಏಳು ದಾಖಲೆಗಳಿದ್ರೆ ಆ ಜಮೀನು ಅವರದ್ದೇ. ಕೋರ್ಟ್ ರಾತ್ರೋರಾತ್ರಿ ಹೊಸ ಆದೇಶವನ್ನು ಹೊರಡಿಸಲಾಗಿದೆ. ಅದೇನಪ್ಪ ಅಂದರೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಜಮೀನಿನ ಮೇಲೆ ಮಾಲೀಕತ್ವವನ್ನು ಸ್ಥಾಪಿಸಿಕೊಳ್ಳುವಂತಹ ಪ್ರಕ್ರಿಯೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತಲೆನೋವು ನೀಡುವಂತಹ ಕೆಲಸವಾಗಿದೆ ಎಂದರೆ ತಪ್ಪಾಗಲಾರದು. ಅದರಲ್ಲೂ ವಿಶೇಷವಾಗಿ ಜಮೀನಿನ ಮೇಲೆ ತಮ್ಮ ಅಧಿಕಾರವನ್ನು ಸ್ಥಾಪಿಸಿಕೊಳ್ಳಲು ಕೆಲವೊಂದು ಪ್ರಮುಖ ದಾಖಲೆಗಳನ್ನು ನೀವು ಹೊಂದಿರಬೇಕಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಎಡವುತ್ತಾರೆ. ಹಾಗೂ ಇಂತಹ ಆಸ್ತಿ ಸಂಬಂಧಿತ ವಿಚಾರಗಳು ದೇಶಾದ್ಯಂತ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿದೆ ಎನ್ನುವುದು ಕೂಡ ನಿಜವಾಗಿರುವ ಮಾತಾಗಿದೆ. ಸಾಕಷ್ಟು ಬಾರಿ ನೀವು ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಗಮನಿಸಿರಬಹುದು, ಆಸ್ತಿಯ ಮಾಲೀಕ ಒಬ್ಬನಾಗಿರುತ್ತಾನೆ ಹಾಗೂ ಅದನ್ನು ನಡೆಸುತ್ತಿರುವವನೇ ಅಥವಾ ಅದನ್ನು ಮಾಲೀಕ ಎಂದು ಹೇಳಿಕೊಂಡು ತಿರುಗುತ್ತಿರುವವನೇ ಮತ್ತೊಬ್ಬ ಆಗಿರುತ್ತಾನೆ. ಇತ್ತೀಚಿನ ದಿನಗಳಲ್ಲಿ ನಕಲಿಯಾಗಿ ಕೂಡ ಭೂಮಿಯ ಮೇಲಿನ ಅಕ್ರಮ ಕಬ್ಜಾ ಮಾಡಿಕೊಳ್ಳಲು ಸಾಕಷ್ಟು ಮಂದಿ ಕಾಯುತ್ತಿರುತ್ತಾರೆ. ಹೀಗಾಗಿ ಆಸ್ತಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಮುಖ ದಾಖಲೆಗಳನ್ನು ನೀವು ಸುರಕ್ಷಿತವಾಗಿ ನಿಮ್ಮ ಜೊತೆ ಇಟ್ಟುಕೊಳ್ಳುವುದು ಈ ಕಾಲದಲ್ಲಿ ಎಲ್ಲದಕ್ಕಿಂತ ಪ್ರಮುಖವಾಗಿರುತ್ತದೆ. ಹಾಗಿದ್ರೆ ಬನ್ನಿ, ಈ ಸಂದರ್ಭದಲ್ಲಿ ನೀವು ನಿಮ್ಮ ಆಸ್ತಿಯ ಒಡೆತನವನ್ನು ಸಾಬೀತುಪಡಿಸಿಕೊಳ್ಳಲು ನಿಮ್ಮ ಬಳಿ ಇಟ್ಟುಕೊಳ್ಳಬೇಕಾಗಿರುವಂತಹ ಪ್ರಮುಖ ದಾಖಲೆ ಪತ್ರಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಭೂಮಿಯ ಮಾಲೀಕತ್ವದ ಯಾವುದೇ ವಿವಾದದ ಸಂದರ್ಭದಲ್ಲಿ ಕೂಡ ಕೆಲವೊಂದು ಪ್ರಮುಖ ದಾಖಲೆ ಪತ್ರಗಳನ್ನು ನೀವು ನಿಮ್ಮ ಬಳಿ ಇಟ್ಟುಕೊಳ್ಳುವುದು ಪ್ರಮುಖವಾಗಿರುತ್ತದೆ. ಹೀಗಾಗಿ ಇದರಿಂದ ನೀವು ಆ ವಿವಾದದಲ್ಲಿ ಗೆಲುವನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಹಾಗೂ ಖಂಡಿತವಾಗಿ ಅದು ನಿಮ್ಮ ಸ್ವಾಧೀನಕ್ಕೆ ಬರುತ್ತದೆ ಎಂದು ಹೇಳಬಹುದು. ಒಂದು ವೇಳೆ ನಮ್ಮ ಬಳಿ ಭೂಮಿಯ ಸರ್ವೆ ನಕ್ಷೆ ಇದ್ದರೆ ನಾವು ಅದನ್ನು ಮಾಲೀಕರು ಎಂಬುದಾಗಿ ಹಕ್ಕನ್ನು ಸ್ಥಾಪಿಸಬಹುದು. ವ್ಯಕ್ತಿಯ ಬಳಿ ಎಷ್ಟು ಪ್ರಮಾಣದ ಕೃಷಿ ಭೂಮಿ ಇದೆ ಎಂಬಂತಹ ವಿವರಗಳನ್ನು ಕೂಡ ಏಳು ಬಾರಿ ಆಸ್ತಿಯ ಮೇಲಿನ ಹಕ್ಕನ್ನು ಜತಾಯಿಸುವುದಕ್ಕೆ ಹೋದಾಗ ಈ ಸಂದರ್ಭದಲ್ಲಿ ನೀಡಲಾಗುತ್ತದೆ. ಇನ್ನು ಪ್ರಾಪರ್ಟಿ ಡಾಕ್ಯುಮೆಂಟ್ನಲ್ಲಿ ಕೂಡ ಯಾರ ಬಳಿ ಎಷ್ಟು ಕೃಷಿಯೇತರ ಭೂಮಿ ಇದೆ ಎನ್ನುವಂಥ ವಿವರಗಳನ್ನು ಕೂಡ ಅದು ನಿಮಗೆ ತೋರಿಸಿಕೊಡುತ್ತದೆ. ಪ್ರಾಪರ್ಟಿ ಟ್ಯಾಕ್ಸ್ ರಶೀದಿಗಳು, encumbrance certificate, N O C certificate, mutation registration, extract occupancy certificate, general power of attorney, possession letter ಅನ್ನು ಕೂಡ ನೀವು ಹೊಂದಿರಬೇಕಾಗುತ್ತದೆ. ಈ ಮೇಲೆ ಹೇಳಲಾಗಿರುವಂಥ ದಾಖಲೆಗಳನ್ನು ನೀವು ಹೊಂದಿದ್ರೆ, ಒಂದು ವೇಳೆ ಬೇರೆ ಯಾರಾದರೂ ಅಕ್ರಮವಾಗಿ ಕಬ್ಜ ಮಾಡಿಕೊಂಡಿದ್ರೆ ಆ ಸಂದರ್ಭದಲ್ಲಿ ನೀವು ಈ ಪ್ರಮುಖ ದಾಖಲೆಗಳನ್ನು ನೀಡಿದರೆ ಪ್ರಕರಣ ನಿಮ್ಮ ಪಕ್ಷವಾಗಲಿದೆ. ಇತ್ತೀಚಿನ ದಿನಗಳಲ್ಲಿ ಮುಗ್ಧ ಜನಸಾಮಾನ್ಯರ ಆಸ್ತಿಗಳನ್ನು ಕೂಡ ಇದೇ ರೀತಿ ಅಕ್ರಮವಾಗಿ ಕಬ್ಜಾ ಮಾಡುವಂತಹ ಕೆಲಸ ನಡೆಯುತ್ತಿದ್ದು, ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ನೀವು ಕೂಡ ನ್ಯಾಯವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಮಾಹಿತಿ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸರ್ಕಾರವು ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿವರೆಗೆ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡುತ್ತಿದೆ. ಆದರೆ ನೀವು ಈ ಒಂದು ಪಾಯಿಂಟ್ ಎರಡು ಲಕ್ಷದ ಮನೆ ನಿರ್ಮಾಣ ಸಹಾಯಕ್ಕೆ ಅರ್ಹರಾಗಿದ್ದೀರಾ? ನಿಮ್ಮ ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿದೆಯೇ ಎಂದು ತಿಳಿಯುವುದು ಹೇಗೆ? ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎಂಬುದು ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಬಡ ಕುಟುಂಬಗಳಿಗೆ, ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲ ವರ್ಗದ ಮತ್ತು ಕಡಿಮೆ ಆದಾಯದ ಗುಂಪುಗಳ ಜನತೆಗೆ ಕೈಗೆಟುಕುವ ವಸತಿ ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ವಸತಿ ಎಂಬ ನಿಟ್ಟಿನಲ್ಲಿ ಈ ಯೋಜನೆ ಪ್ರಾರಂಭಿಸಲಾಯಿತು. ಪಿಎಂಎವೈ ಯೋಜನೆಯ ಅಡಿಯಲ್ಲಿ ಒಂದು ಪಾಯಿಂಟ್ ಎರಡು ಲಕ್ಷದ ಸಹಾಯಧನವನ್ನು ಅಡಗಿಸಿಕೊಳ್ಳುವ ಮೂಲಕ ಬಡ ಕುಟುಂಬಗಳಿಗೆ ಮನೆ ನಿರ್ಮಿಸಲು ಸಹಾಯ ಮಾಡಲಾಗುತ್ತದೆ. ಪಿಎಂಎವೈ ಎರಡು ಸಾವಿರದ ಇಪ್ಪತ್ನಾಲ್ಕು ಯೋಜನೆಯ ಸವಾಲುಗಳು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನಷ್ಟು ಬದಲಾವಣೆ ಮತ್ತು ಸುಧಾರಣೆಯೊಂದಿಗೆ ಬಂದಿದೆ. ಇದರ ಅಡಿಯಲ್ಲಿ ಅರ್ಜಿದಾರರು ಮನೆ ನಿರ್ಮಾಣಕ್ಕೆ ಹಣಕಾಸಿನ ನೆರವನ್ನು ಪಡೆಯುತ್ತಾರೆ. ನಗರ ಪ್ರದೇಶದ ಫಲಾನುಭವಿಗಳು ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿಂದ ಎರಡು ಪಾಯಿಂಟ್ ಆರು ಏಳು ಲಕ್ಷದಷ್ಟು ಸಹಾಯವನ್ನು ಪಡೆಯಬಹುದು. ಇದು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ವಸತಿ ನಿರ್ಮಿಸಲು ಬಹುದೊಡ್ಡ ಸವಾಲಾಗಬಹುದು. ಇದಕ್ಕೆ ಮುಖ್ಯ ಅಂಶಗಳು: ಹಣಕಾಸಿನ ನೆರವು. ಫಲಾನುಭವಿಗಳಿಗೆ ಒಂದು ಪಾಯಿಂಟ್ ಎರಡು ಲಕ್ಷದ ವಸತಿ ಸಹಾಯವನ್ನು ನೇರವಾಗಿ ನೀಡಲಾಗುತ್ತದೆ. ವಸತಿಗಾಗಿ ಶೇಕಡ ಆರು ಪಾಯಿಂಟ್ ಐದರಷ್ಟು ಬಡ್ಡಿ ದರದಲ್ಲಿ ಸಾಲ. ಈ ಯೋಜನೆಯಡಿ ಬಡ್ಡಿ ದರದಲ್ಲಿ ವಿನಾಯಿತಿ ಲಭ್ಯವಿದ್ದು, ಆರು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ದರ ಕಡಿತದಿಂದ ಮನೆ ಸಾಲ ಕಡಿಮೆ ಪ್ರಮಾಣದಲ್ಲಿ ತೀರಿಸಲಾಗುತ್ತದೆ. ಮನೆಯ ಗುಣಮಟ್ಟ. ಫಲಾನುಭವಿಗಳಿಗೆ ದೀರ್ಘಾವಧಿಯ ಸುರಕ್ಷಿತ ಮತ್ತು ಬಾಳಿಕೆ ಬರುವ ಮನೆ ನಿರ್ಮಾಣದ ಅವಕಾಶವನ್ನು ನೀಡಲಾಗುತ್ತದೆ. ಪಿಎಂಎವೈ ಫಲಾನುಭವಿಗಳ ಪಟ್ಟಿಯಲ್ಲಿ ಹೆಸರು ಪರಿಶೀಲಿಸುವುದು ಹೇಗೆ? ಈ ಯೋಜನೆಗೆ ನೋಂದಾಯಿಸಿದ ಫಲಾನುಭವಿಗಳು ತಮ್ಮ ಹೆಸರುಗಳು ಇತ್ತೀಚಿನ ಪಟ್ಟಿಯಲ್ಲಿ ಸೇರಿದೆಯೇ ಎಂದು ಆನ್ಲೈನ್ನಲ್ಲಿ ಸುಲಭವಾಗಿ ಪರಿಶೀಲಿಸಬಹುದು. ಈ ಪ್ರಕ್ರಿಯೆ ನಿಜಕ್ಕೂ ಸರಳವಾಗಿದ್ದು, ಇದು ನಿಮ್ಮ ಹೆಸರನ್ನು ಕೆಲವು ಹಂತಗಳಲ್ಲಿ ಪರಿಶೀಲಿಸಬಹುದು. ಹಂತ ಹಂತದ ಮಾರ್ಗದರ್ಶಿ. ಪಿಎಂಎವೈ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. H T T P S slash P M A Y M I S dot G O V dot in ವರದಿ ವಿಭಾಗವನ್ನು ಹುಡುಕಿ ಆವೇಸಾಫ್ಟ್ ಆಯ್ಕೆಯನ್ನು ಆರಿಸಿ. ಸಮಾಜ ಲೆಕ್ಕ ಪರಿಶೋಧನಾ ವರದಿಗಳನ್ನು ಆಯ್ಕೆ ಮಾಡಿ. ಹೆಚ್ ಆಯ್ಕೆ ಮಾಡಿ. ಸಾಮಾಜಿಕ ಲೆಕ್ಕ ಪರಿಶೋಧನಾ ವರದಿಗಳು ಕ್ಲಿಕ್ ಮಾಡಿ.
ಫಲಾನುಭವಿಗಳ ವಿವರಗಳನ್ನು ಭರ್ತಿ ಮಾಡಿ. ನಿಮ್ಮ ರಾಜ್ಯ, ಜಿಲ್ಲೆ, ಬ್ಲಾಕ್ ಮತ್ತು ಗ್ರಾಮವನ್ನು ಆಯ್ಕೆ ಮಾಡಿ. ಕ್ಯಾಪ್ಚಾ ಕೋಡ್ ನಮೂದಿಸಿ. ಕೊನೆಗೆ ಸಲ್ಲಿಸಿ ಬಟನ್ ಒತ್ತಿ. ಪಟ್ಟಿಯನ್ನು ಪರಿಶೀಲಿಸಿ. ನಿಮ್ಮ ಹೆಸರು ಫಲಾನುಭವಿಗಳ ಪಟ್ಟಿಯಲ್ಲಿ ಸೇರಿದೆಯೇ ಎಂದು ತಕ್ಷಣ ಪರಿಶೀಲಿಸಿ. ಅರ್ಹತಾ ಮಾನದಂಡಗಳು. ಯೋಜನೆಯಡಿಯಲ್ಲಿ ಎಲ್ಲ ಅರ್ಜಿದಾರರು ಆಯ್ಕೆಯಾಗುವುದಿಲ್ಲ. ಪ್ರಾಥಮಿಕ ಮಾನದಂಡಗಳು ಪೂರೈಸುವವರು ಮಾತ್ರ ಈ ಯೋಜನೆಗೆ ಅರ್ಹರಾಗುತ್ತಾರೆ. ಈ ಯೋಜನೆಯಡಿ ಅರ್ಹರಾಗಲು ನೀವು ಅನುಸರಿಸಬೇಕಾದ ಕೆಲವು ಪ್ರಮುಖ ಷರತ್ತುಗಳು: ಕಚ್ಚಾ ಮನೆ, ತಾತ್ಕಾಲಿಕ ವಸತಿಗಳಲ್ಲಿ ವಾಸಿಸುತ್ತಿರುವ ಅಥವಾ ಮೂಲಭೂತ ಸೌಕರ್ಯಗಳಿಲ್ಲದ ನಿವಾಸದಲ್ಲಿರುವ ಕುಟುಂಬಗಳು, ಇ ಡಬ್ಲ್ಯೂ ಎಸ್ ಅಥವಾ ಎಲ್ I G ಗುಂಪು. ಈ ವರ್ಗಗಳಿಗೆ ಸೇರಿದವರು, ಅಂದರೆ ವಾರ್ಷಿಕ ಆದಾಯವು ಮೂರು ಲಕ್ಷ ರೂಪಾಯಿಂದ ಆರು ಲಕ್ಷದ ನಡುವೆ ಇರುವವರು ಅರ್ಹರಾಗುತ್ತಾರೆ. ಕಾಯ್ದೆಬದ್ಧ ದಾಖಲೆಗಳ ಸುತ್ತಮುತ್ತ ಅರ್ಜಿದಾರರು ಅವರಿಗೆ ವಾಸಿಸುವ ಜಾಗ ಅಥವಾ ಮನೆ ಸರಿಯಾಗಿ ದಾಖಲಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಪಿಎಂಎವೈಗೆ ಬೇಕಾದ ಪ್ರಮುಖ ದಾಖಲೆಗಳು. ಈ ಯೋಜನೆಗೆ ಅರ್ಹರೆಂದು ಪರಿಗಣಿಸಲು ಅರ್ಜಿದಾರರು ಕೆಲವು ಪ್ರಮುಖ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆಯ ವಿವರಗಳು, ನಿವಾಸ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ ಮತ್ತು M N R E G A job card. P M A Y ಎರಡು ಸಾವಿರದ ಇಪ್ಪತ್ನಾಲ್ಕು ಫಲಾನುಭವಿಗಳ ಪಟ್ಟಿಯನ್ನು ವೀಕ್ಷಿಸಲು ಕ್ರಮಗಳು. ನೀವು ಪಿಎಂಎವೈ ಫಲಾನುಭವಿಗಳ ಪಟ್ಟಿಯನ್ನು ಆನ್ಲೈನ್ನಲ್ಲಿ ನೋಡಲು ಕೆಳಗಿನ ಹಂತಗಳನ್ನು ಅನುಸರಿಸಬಹುದು. ಪಿಎಂಎವೈ ಅಧಿಕೃತ ವೆಬ್ಸೈಟ್ ಪ್ರವೇಶಿಸಿ. ಎವಿಎ ಸಾಫ್ಟ್ ಆಯ್ಕೆಯನ್ನು ಆಯ್ಕೆ ಮಾಡಿ. ವರದಿ ಆಯ್ಕೆ ಮಾಡಿ. ಸಾಮಾಜಿಕ ಲೆಕ್ಕ ಪರಿಶೋಧನಾ ವರದಿಗಳು ಆಯ್ಕೆ ಮಾಡಿ. ನಿಮ್ಮ ರಾಜ್ಯ, ಜಿಲ್ಲೆ, ಬ್ಲಾಕ್ ಮತ್ತು ಗ್ರಾಮ ಆಯ್ಕೆ ಮಾಡಿ. ಕ್ಯಾಪ್ಚಾ ನಮೂದಿಸಿ ಮತ್ತು ಸಲ್ಲಿಸು ಒತ್ತಿರಿ. ನಿಮ್ಮ ಹೆಸರನ್ನು ಪಟ್ಟಿಯಲ್ಲಿ ಹುಡುಕಿ. ಪಿಎಂಎವೈನ ಮಹತ್ವ. ಪಿಎಂಎವೈ ಯೋಜನೆಯು ಭಾರತದ ಮನೆ ಖರೀದಿ ಕನಸನ್ನು ಸಾಕಾರಗೊಳಿಸಲು ಬಡವರಿಗೆ ವಿಶೇಷವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದೆ. ಮನೆ ಮತ್ತು ನೆಲದ ಹಕ್ಕನ್ನು ಹೊಂದುವವರ ಮೂಲಕ ಅವರು ತಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬಹುದು. ಕೇಂದ್ರ ಸರ್ಕಾರದ ಈ ಯೋಜನೆಯು ಸಾಮಾನ್ಯ ವ್ಯಕ್ತಿಗೆ ಹೊಸ ಅವಕಾಶಗಳನ್ನು ಕೊಡುಗೆ ಮಾಡುತ್ತಿದೆ. ಈ ಕಾರಣದಿಂದ ನೀವು ಪಿಎಂಎವೈ ಫಲಾನುಭವಿಗಳ ಪಟ್ಟಿಯಲ್ಲಿರುತ್ತೀರಾ ಎಂಬುದನ್ನು ಪರಿಶೀಲಿಸಲು ಈಗಲೇ ಪ್ರಯತ್ನಿಸಿ. ಪಿಎಂಎವೈ ಯೋಜನೆಗೆ ಅರ್ಹರಾಗುವುದರಿಂದ ಸರ್ಕಾರದ ಅಗತ್ಯವಿರುವ ಮನೆ ನಿರ್ಮಾಣಕ್ಕೆ ನೆರವನ್ನು ಪಡೆದು ಉತ್ತಮ ಮತ್ತು ಸುಸ್ಥಿರ ಜೀವನಕ್ಕೆ ಹೆಜ್ಜೆ ಇಡಬಹುದು.